ಕೇರಳ ಭೂಕುಸಿತಕ್ಕೆ 4 ಹಳ್ಳಿಗಳೇ ಸರ್ವನಾಶ. ಜಲಸಮಾಧಿಗೆ 135 ಮಂದಿ ಬಲಿ, 215 ಜನ ಕಣ್ಮರೆ. ದುರಂತ ಸ್ಥಳಕ್ಕೆ ಇಂದು ರಾಹುಲ್, ಪ್ರಿಯಾಂಕಾ ಗಾಂಧಿ ಭೇಟಿ. ಇಬ್ಬರು ಕನ್ನಡಿಗರು, 4 ಜನ ನಾಪತ್ತೆ. ಚಾಮರಾಜನಗರ, ಮಂಡ್ಯದವರ ಬದುಕು ಕಸಿದ ಭೂಕುಸಿತ. ಮಣ್ಣಿನಡಿ ಸಿಲುಕಿದವರ ರಕ್ಷಣೆಗೆ ಹರಸಾಹಸ. ರಾಜ್ಯದಲ್ಲಿ ಮಳೆ, ಪ್ರವಾಹ, ಭೂಕುಸಿತ ಆರ್ಭಟ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದಲ್ಲಿ ಜಲ ಸಂಕಷ್ಟ. ಶಿರಾಡಿ ಗುಡ್ಡದಲ್ಲಿ 6 ವಾಹನ ಜಖಂ. ಸರ್ಕಾರ ಅಸ್ಥಿರಗೊಳಿಸಲು ಬಿಜೆಪಿ ಯತ್ನ. ಸೇಡಿನ ರಾಜಕಾರಣದ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರದ ಪಾತ್ರ ಇಲ್ಲ ಎಂದ ಸಿಎಂ. ಪಾದಯಾತ್ರೆ ಮುಂದೂಡಲು ಜೆಡಿಎಸ್ ಸಲಹೆ. ಇಂದು ಬಿಜೆಪಿಯಿಂದ ನಿರ್ಧಾರ ಸಾಧ್ಯತೆ. ಸಮಾರೋಪಕ್ಕೆ ಅಮಿತ್ ಶಾಗೆ ನೀಡ್ತಾರಾ ಆಹ್ವಾನ?